ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ ಕೂಡ. ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನಾಲ್ಕನೇ ಶ್ರಾವಣ ಶುಕ್ರವಾರದ ಶುಭಾಶಯಗಳು. ನಾನಿವತ್ತು ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬನ ಆಚರಣೆ ಮಾಡ್ತಾಯಿದ್ದೀವಿ. ನಾಲ್ಕನೇ ಕೊನೆ ಶುಕ್ರವಾರದ ನಾನು ಮಾಡ್ತಾಯಿದ್ದೀನಿ ಹಬ್ಬ. ಇಲ್ಲಿ ಮನೆಯಲ್ಲೇ ನಾನು ತಿಂಡಿಗಳನ್ನ ಮಾಡ್ಕೋತಾ ಇದ್ದೀನಿ. ಇದು ರವೆ ಉಂಡೆ. ಇದಕ್ಕೂ ನಾನು ಬೆಲ್ಲ ಯೂಸ್ ಮಾಡೇ ಮಾಡಿದ್ದೀನಿ ಆಲ್ಮೋಸ್ಟ್ ಎಲ್ಲ ತಿಂಡಿಗಳನ್ನ. ಇದು ಚಕ್ಲಿ ಮಾಡೋದು ಹಿಟ್ಟು ಪ್ರಿಪೇರ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಫುಲ್ ಫುಲ್ ವೀಡಿಯೋನ ನಾನು ಹಾಕೋಕ್ಕಾಗಿಲ್ಲ. ಇಲ್ಲಿ ನಾನು ದೇವ್ರ ಪಾತ್ರೆಗಳನ್ನ ಎಲ್ಲನೂ ಕ್ಲೀನ್ ಮಾಡಿ ನೀಟಾಗಿ ಒರೆಸ್ಬಿಟ್ಟು ಎತ್ತಿ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಲಕ್ಷ್ಮಿ ಕೂರಿಸೋ ಪ್ಲೇಸ್ ಇದು. ಇಲ್ಲಿ ನಾನು ಡೆಕೋರೇಷನ್ನ ಮಾಡ್ತೀನಿ. ಇಲ್ಲಿ ಚಕ್ಲಿನೂ ಕೂಡ ನಾನು ಇವಾಗ ಕರ್ಕೋತಾ ಇದ್ದೀನಿ. ಅದು ಎಣ್ಣೆ ತುಂಬ ಬಿಸಿ ಆಗಿಬಿಟ್ಟಿತ್ತು, ಹಾಗಾಗಿ ನನಗೆ ನೀಟಾಗಿ ಚಕ್ಲಿ ಬಿಡೋಕ್ಕೆ ಆಗಿಲ್ಲ. ಇಲ್ಲಿ ನೋಡಿ, ಈ ಥರ ನಾನು ಡೆಕೋರೇಷನ್ನ ಮಾಡಿದ್ದೀನಿ. ಅಂದರೆ ಬಾಳೆ ಎಲೆಯಿಂದ ನಾನು ಡೆಕೋರೇಟ್ನ ಮಾಡಿದ್ದೀನಿ ಈ ಸರ್ತಿ. ತುಂಬಾ ಚೆನ್ನಾಗಿ ಬಂದಿದೆ. ಇಲ್ಲಿ ನಾನು ಸ್ಯಾರಿನ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ ಉಡ್ಸೋಕ್ಕೆ ಲಕ್ಷ್ಮಿಗೆ. ಯೆಲ್ಲೋ ಕಲರ್ ಸ್ಯಾರಿ ಇದೆ, ಬ್ಲೂ ಕಲರ್ ಬಾರ್ಡ್ರ್ ಬಂದಿದೆ, ಮಧ್ಯದಲ್ಲಿ ಬುಟ್ಟ ಬಂದಿದೆ. ಇದು ತುಂಬಾ ಚೆನ್ನಾಗಿದೆ ಸ್ಯಾರಿ, ಸಾಫ್ಟ್ ಇದೆ. ಆಮೇಲೆ ನಾನು ಈ ಮುಂಚೆ ಫಸ್ಟು ವರಮಹಾಲಕ್ಷ್ಮಿ ಮಾಡಿದಾಗ ನಾನು ಯೆಲ್ಲೋ ಕಲರ್ ಸ್ಯಾರಿನ ಹಾಕಿದ್ದೆ. ಅಗೇನ್ ನಾನು 16 ಇಯರ್ ಆದಮೇಲೆ ಮತ್ತೆ ನಾನು ಯೆಲ್ಲೋ ಕಲರ್ ಸ್ಯಾರಿನ ಹಾಕಬೇಕಂತ ಅನಿಸ್ತು, ಅದಕ್ಕಾಗಿ ಯೆಲ್ಲೋ ಕಲರ್ ಸ್ಯಾರಿನ ಹಾಕ್ತಾಯಿದ್ದೀನಿ. ನಮ್ಮ ಮನೇಲಿ ಇದೇ ಥರ ಪ್ರಿಪ್ರೇಷನ್ನ ಮಾಡ್ಕೊಳ್ಳೋದು, ಸಿಂಪಲ್ಲಾಗಿ ನೀಟಾಗಿ ದೇವ್ರ ಪೂಜೆನ ಮಾಡ್ತೀವಿ. ಇಲ್ಲಿ ಹಾರ ಹಾಕಿ ರೆಡಿ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಇದು 4:30ಗೆ ನಾನು ಎದ್ದಿರೋದು. ಆವಾಗ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಅದು ನಾನು ಬ್ಯಾಕ್ ಸೈಡು ಡೆಕೋರೇಷನ್ ಮಾಡಿದ್ನಲ್ವ ಬಾಳೆ ಎಲೆದು, ಅದು ಬೈ ಮಿಸ್ಟೇಕಾಗಿ ಬಿದ್ದೋಯ್ತು. ಅದು ಗ್ರಿಪ್ಪಾಗಿ ಕೂತಿರಲಿಲ್ಲ ಡೆಕೋರೇಷನ್ ಮಾಡಿರೋದು. ಗಮ್ ಮಾಡಿದ್ದೆ ನಾನು ರಾತ್ರಿ, ಬೈ ಮಿಸ್ಟೇಕಾಗಿ ಅದು ಗ್ರಿಪ್ ಚೆನ್ನಾಗಿ ಕೂತಿರಲಿಲ್ಲ, ಬಿದ್ದೋಯ್ತು. ಮತ್ತು ನನ್ನ ಮನೆಯಲ್ಲಿ ಕರ್ಟನ್ ಇತ್ತು, ನಾನು ಅದನ್ನು ಹಾಕಿ ಮತ್ತೆ ಇಮಿಡಿಯೇಟ್ಲಿ ಡೆಕೋರೇಷನ್ ಮಾಡಿದೆ. ಅದಾದಮೇಲೆ ಹೂವು ಎಲ್ಲ ಒಡವೆ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಟಿದ್ದೀನಿ. ಒಂದು ರಿಂಗ್ ಟೈಪ್ಗೆ ನಾನು ಫುಲ್ಲು ವೀಳ್ಯದೆಲೆ ಡೆಕೋರೇಷನ್ ಮಾಡೋಣ ಅಂದ್ಕೊಂಡೆ. ಅದನ್ನು ಕೂಡ ಜಾಸ್ತಿ ನೀಟಾಗಿ ಅಂಟಲಿಲ್ಲ, ಟೂ ಸೈಡ್ ಗಮ್ ಟೇಪಿಗೆ ಹಾಕಿ ಅಂಟಿಸಿದಾಗ. ಹಾಗಾಗಿ ಅರ್ಧನೇ ಡೆಕೋರೇಟ್ ಮಾಡಿದೆ ನಾನು. ನಾನು ಮನೆಯಲ್ಲೇ ಎಲ್ಲ ತಿಂಡಿಗಳನ್ನ ಈ ಥರನ ರೆಡಿ ಮಾಡ್ತೀನಿ ನಾನು. ಕೆಳಗಡೆ ಗ್ರೀನ್ ಕಲರ್ ಕಾರ್ಪೆಟ್ ಬರುತ್ತಲ್ಲ, ಅದನ್ನು ಹಾಕಿದ್ದೀನಿ. ಇಲ್ಲಿ ಲಕ್ಷ್ಮೀ ಹೃದಯನ ಬಿಡಿಸಿದ್ದೀವಿ, ರಂಗೋಲಿ. ನನ್ನ ಮಗಳು ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಅರ್ಚನೆ, ಕುಂಕುಮ ಅರ್ಚನೆ, ಅಷ್ಟೋತ್ತರಗಳು, ಪೂಜೆ ಎಲ್ಲ ನನ್ನ ಮಗಳು ಮಾಡಿದ್ದಾಳೆ. ಆಮೇಲೆ ನಾನು ಪೂಜೆ ಮಾಡಿದೆ. ಎಲ್ಲ ಎಡೆ ಹಾಕಿ, ಅಂದರೆ ನೈವೇದ್ಯನ ಇಟ್ಟು ಇಲ್ಲಿ ಎಡೆ ಹಾಕೋದು ಅಂತ ಹೇಳ್ತಾರೆ, ನಾವು ನೈವೇದ್ಯ ಅಂತ ಹೇಳ್ತೀವಿ. ಪ್ರಸಾದನ ಮಾಡಿ ಒಬ್ಬಟ್ಟು, ಚಿತ್ರಾನ್ನ, ಪಾಯಸ, ಹೋಳಿಗೆ ಆಮೇಲೆ ಪುಳಿಯೋಗರೆ, ಇಷ್ಟೆಲ್ಲ ಮಾಡಿದ್ದೆ ನಾನು. ಒಬ್ಬಳೇ ಇದ್ದೀನಿ ಅಂದ್ರೂ ಕೂಡ ಆಲ್ಮೋಸ್ಟ್ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾನು ಮನೆಯಲ್ಲೇ ಪ್ರಿಪೇರ್ ಮಾಡ್ತೀನಿ. ಆಚೆ ಕಡೆಯಿಂದ ಯಾವುದನ್ನು ನಾನು ತರಲ್ಲ ತಿಂಡಿಗಳು. ಇದು ಸಾಟರ್ಡೆ ಮಾರ್ನಿಂಗ್ದು. ಮಾರ್ನಿಂಗು ಕೂಡ ನಾನು ರಂಗೋಲಿ ಹಾಕಿ ಮತ್ತು ಪ್ರಸಾದನ ಮಾಡಿ, ಹೂ ಹಾಕಿ, ದೀಪ ಹಚ್ಚಿ, ಆರತಿನ ಬೆಳಗಿ <clears throat> ready ಮಾಡ್ಕೋತೀನಿ. ಕೆಲವೊಂದು ಫ್ರೆಂಡ್ಸು, ನನ್ನ ಫ್ರೆಂಡ್ಸು ಬಂದಿದ್ದರು ಮನೇಲಿ. ನಾವು ಐದು ಜನನ ಸೇರಿಬಿಟ್ಟು ಲಕ್ಷ್ಮಿಗೆ ಮಂಗಳಾರತಿ ಕೂಡ ಮಾಡಿದ್ವಿ ನಾವು. ಸಂಜೆ ಹೊತ್ತು ನನ್ನ ಫ್ರೆಂಡ್ಸ್ ಜೊತೆ ಎಲ್ಲರನ್ನೂ ಸೇರಿಸಿ ಐದು ಜನ ಮುತ್ತೈದೆಯರು ಸೇರಿಬಿಟ್ಟು ಮಂಗಳಾರತಿನ ಮಾಡಿದ್ವಿ. ನಮ್ಮ ಮನೆಯಲ್ಲಿ ನಡೆದಿರೋ ಅಂಥ ಹಬ್ಬ ಇದು. ನಮ್ಮ ಮನೆ ಪ್ರಿಪ್ರೇಷನ್ನು. ನಿಮ್ಮ ಮನೇಲೂ ಕೂಡ ಇದೇ ಥರ ಹಬ್ಬ ಮಾಡ್ತೀರಾ? ನಿಮ್ಮ ಮನೇಲಿ ಕೂಡ ಮಾಡಿದಷ್ಟು ನಮ್ಮ ಮನೇಲಿ ನಾವು ಮಾಡಿರ್ತೀವಂತ ನಾವು ಅಂದ್ಕೊಂಡಿದ್ವಿ. ನನ್ನ ಮನೇಲಿ ಮಾಡಿರೋ ಡೆಕೋರೇಷನ್ ನಿಮಗೇನಾದರೂ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ನಮ್ಮ ಮನೇಲಿ ಪೂಜೆ ಗ್ರ್ಯಾಂಡ್ ಇಲ್ಲ ಅಂದ್ರೂ ತುಂಬಾ ಚೆನ್ನಾಗಾಗಿದೆ. ಸಿಂಪಲಾಗೂ ಇಲ್ಲ, ಗ್ರ್ಯಾಂಡಾಗಿ ನನ್ನ ಮನಸ್ಸಿಗೆ ತೃಪ್ತಿ ಆಗೋಷ್ಟು ನಾನು ಪೂಜೆ ಮಾಡಿದ್ದೀನಿ. ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಶುಭಾಶಯಗಳು.